ಕೊಡಿಲ್ಲಿ.
ಇಷ್ಟೆಲ್ಲ ಕೊಡ್ಸಿದ್ ನನ್ನ ಮಗನಿಗೆ ಯಾರು ಕಣ್ಣು ಬೀಳ್ಬಾರ್ದು, ಮತ್ತೆ ಕಾಲೇಜ್ಗೆ ಹೋಗ್ತಿದ್ದಾನೆ, ಯಾವ ಹುಡುಗಿ ಕಣ್ಣು ಬೀಳ್ಬಾರ್ದು ಅಂತ ಅಂದ್ಬಿಟ್ಟು ಕಪ್ಪು ದಾರ ತಗೊಂಡ್ ಬಂದಿದ್ದೀನಿ ಗೈಸ್, ಕಾಲಿ ಕಟ್ಟಕ್ಕೆ. ಇದು ಬೆಳಗ್ಗೆ ಪೂಜೆ ಮಾಡಿಸ್ಬಿಟ್ಟು ಕಟ್ತೀನಿ ತಗೋ.
ಹಾಯ್ ಎವ್ರಿವನ್, ಇದು ನಿನ್ನೆದೇ ನನ್ನ ಮಗಂದು ಬರ್ತಡೇ ವಿಡಿಯೋ ವ್ಲಾಗ್ ಇದು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಅವನು ಗಿಫ್ಟ್ ಏನೇನು ಅನ್ಬಾಕ್ಸ್ ಮಾಡಿದ್ದ ಅದನ್ನೆಲ್ಲ ನಿನ್ನೆನೇ ಹಾಕೋಣ ಅದೇ ವಿಡಿಯೋದಲ್ಲೇ ಅಂತ ಅಂದ್ಕೊಂಡೆ. ಬಟ್ ಅದು ತುಂಬ ಲೆಂತ್ ಆಗಿಬಿಡುತ್ತೆ ಅಂತ ಅಂದ್ಕೊಂಡು ಬೇಡ, ಇದೇ ಒಂದು ವಿಡಿಯೋ ಮಾಡೋಣ ಅಂತ ಈಗ ಇದನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ನೋಡೋಣ ಬನ್ನಿ, ಅವನ ರಿಯಾಕ್ಷನ್ ಹೇಗಿರುತ್ತೆ, ಅವನು ಎಷ್ಟು ಖುಷಿ ಪಡ್ತಾನೆ, ಮತ್ತು ಅವನಿಗೆ ಏನೇನು ಗಿಫ್ಟ್ ಕೊಟ್ಟಿದ್ದೀನಿ ಅನ್ನೋದು ಕೂಡ ಈ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ. ಸೊ let's go, ಬನ್ನಿ ನೋಡೋಣ. ಹಾಗೆ ವಿಡಿಯೋ ನೋಡ್ಬಿಟ್ಟು ನನಗೆ ಇನ್ಸ್ಟಾಗ್ರಾಮಲ್ಲಿ ಸುಮಾರು ಜನ ಮೆಸೇಜ್ ಮಾಡಿದ್ದೀರಾ ಹ್ಯಾಪಿ ಬರ್ಡೇ ಅಂತಂದ್ಬಿಟ್ಟು. ಯಾರೆಲ್ಲ ವಿಶ್ ಮಾಡಿದ್ರಿ ಅವ್ರಿಗೆಲ್ಲ ತುಂಬ thanks. ಹಾಗೆ ಸ್ಪೆಷಲಿ thanks to Vinod Kopragala ಅವರಿಗೆ, ಮತ್ತು ಸೂರ್ಯ ಅಣ್ಣಗೆ, ಮತ್ತು ಅವ್ನಿಗೆ ಯಾರ್ಯಾರು ವಿಶ್ ಮಾಡಿದ್ರು ಎಲ್ರಿಗೂ ತುಂಬ ತುಂಬ thanks. ನನಗಂತೂ ತುಂಬಾ ಖುಷಿ ಆಯಿತು. ಒನ್ಸ್ ಅಗೇನ್ ಹ್ಯಾಪಿ ಬರ್ಡೇ ಮಗನೇ, ನೀನು ಯಾವಾಗಲೂ ಖುಷಿ ಖುಷಿಯಾಗಿರಬೇಕು. ನೀನು ಏನೇನು ಕನ್ಸು ಕಾಣಿದ್ದೋ ಅದನ್ನೆಲ್ಲ ನಾನು ನನ್ಸು ಮಾಡ್ತೀನಿ. ಅಟ್ಲೀಸ್ಟ್ ಬೇಗ ನನ್ಸು ಮಾಡೋಕ್ಕಾಗಿಲ್ಲ ಅಂತಂದ್ರೂ ಅಟ್ಲೀಸ್ಟ್ ಟ್ರೈ ಮಾಡ್ತೀನಿ ನನ್ನ ಲೆವೆಲ್ ಬೆಸ್ಟಲ್ಲಿ. ನಿನ್ನನ್ನು ಯಾವತ್ತೂ ನಾನು ಖುಷಿಯಾಗಿ ಇಟ್ಕೊತೀನಿ ಅಂತಂದ್ಬಿಟ್ಟು ನಾನು ನಿನ್ಗೆ ಹೇಳೋಕೆ ಇಷ್ಟಪಡ್ತೀನಿ ಅಷ್ಟೇ. ಇದನ್ನ ಬಿಟ್ಟರೆ ಇನ್ನೇನು ನನಗೆ ಹೇಳೋಕ್ಕಾಗಲ್ಲ. ಒನ್ಸ್ ಅಗೇನ್ ಹ್ಯಾಪಿ ಬರ್ಡೇ ಮಗನೇ, ಲವ್ you ಜಾಸ್ತಿ, ಲವ್ you ಸಿಕ್ಕಾಪಟ್ಟೆ.
Few inches later.
ಇದು ಫಸ್ಟ್ ಗಿಫ್ಟ್, ಮೊದಲನೇ ವರ್ಷದ ಗಿಫ್ಟ್. ಅವ್ನು ತುಂಬಾ ಇಷ್ಟಪಟ್ಬಿಟ್ಟು ತಿಂತ ಇದ್ದ ಇದನ್ನ. ಸಿಸರ್ ಏನಾದ್ರು ಬೇಕಿತ್ತಾ? ಚೆನ್ನಾಗಿ ಸುತ್ಬಿಟ್ಟಿದ್ದೀನಿ ಗೈಸ್.
ಬೇಡ.
1.5 ಅವರ್ ತೊಗೊಂಡಿದ್ದೀನಿ ಇದೆಲ್ಲ ಪ್ಯಾಕ್ ಮಾಡೋಕ್ಕೆ. ಈಗ ನೋಡಿ ಎಷ್ಟು ಬೇಗ ಕಿತ್ತಾಕ್ತಾವನೆ.
ಎನರ್ಜಿ.
<laughs> ನಿಂಗೆ ಇಷ್ಟ ತಾನೇ? ಆ ಸ್ಟಾರ್ಟಿಂಗ್ ಅವ್ನು ತಿನ್ಬೇಕಾದ್ರೆ 20 ರುಪೀಸ್ ಇತ್ತು, ಇವಾಗ 50 ರುಪೀಸ್ ಆಗಿದೆ ಒಂದು. ಬೇಗ ಬೇಗ ಓಪನ್ ಮಾಡಬೇಕು.
ಬರ್ತಾ ಇಲ್ಲ. ಎರಡೆರಡು.
ತೋರ್ಸು ಅಲ್ಲಿ. ಆ್ಯಂಡ್ ಸೆಕೆಂಡ್ ಗಿಫ್ಟ್ ಬಂದು ಇದನ್ನ ತೆಗಿಯೋಕೆ ಎಷ್ಟು ಹೊತ್ತು ಬೇಕೋ ಗೊತ್ತಿಲ್ಲ.
Red Bull.
ಹೆಂಗ್ ಗೊತ್ತಾಯ್ತು? ಓಪನ್ ಆಗೈತಾ?
ಕುಡಿಯೋ ನನಗೆ ಗೊತ್ತಿಲ್ಲ.
ಎಲ್ಲ ಚಿಕ್ಕ ಚಿಕ್ಕ ಗಿಫ್ಟ್ ಗೈಸ್, ದೊಡ್ಡದು ಯಾವುದೂ ಇಲ್ಲ. ಓಕೆ, ಗಿಫ್ಟು ನನಗೆ ಗೊತ್ತಾಗ್ತಿಲ್ಲ ಏನೇನು.
ಇದೇನು ಶರ್ಟಾ?
ಎಸ್, ಚೆನ್ನಾಯ್ತಾ?
ಹ್ಞೂ, ಸೂಪರ್.
ಫೋರ್ತ್
Belt belt guys.
ಸ್ವಲ್ಪ ಜೋರಾಗಿ ಹೇಳು. What is this? ಇದು ಬೇಡ ಆಮೇಲೆ. ಗೈಸ್, ಇದೇನಕ್ಕೆ ಕೊಟ್ಟಿದ್ದು ಸ್ಲಿಪ್ಪರ್ ಅಂದ್ರೆ, ಇದೇ ತರದ್ದು ನೀರಲ್ಲಿ ಬಿಟ್ಬಿಟ್ವಿ ಇವತ್ತು ಶ್ರೀರಂಗಪಟ್ಟಣದಲ್ಲಿ.
ಶ್ರೀರಂಗಪಟ್ಟಣ.
ಶ್ರೀರಂಗಪಟ್ಟಣದಲ್ಲಿ ನೀರಲ್ಲಿ ಬಿಟ್ಬಿಟ್ವಿ. ಅದಕ್ಕೆ ಅವ್ನು ಅವತ್ತಿಂದ ಆ ಥರದ್ದು ಬೇಕು ಬೇಕು ಅಂತ ಇದ್ದ. ಸೊ ಸೈಜ್ ಆತೈತಲ್ಲ, ಸ್ಲಿಪ್ಪರ್ ತಗೊಂಡ್ಬಂದೆ. ಎಷ್ಟನೇದಿದು? 1, 2, 3, 4, ಇದು ಐದನೇ ಗಿಫ್ಟು. ಓಕೆ, ಇವಾಗ ಇದು ಆರನೇದು ಗೈಸ್.
ಬಾಕಿ ಹಾಕಿ.
ಇದು ಅವನು ಲಾಸ್ಟ್ ಟೈಮ್ ಹೋದಾಗ ನಂಗೆ ಈ ಥರದ್ದು ಬೇಕು ಕೊಡ್ಸು ಕೊಡ್ಸು ಅಂತ ಹಠ ಮಾಡಿದ್ದ. ಏ ಬೇಡ ಬಾ, ಇವಾಗ ಅಮೌಂಟ್ ಇಲ್ಲ ಅಂತೇನೇನೋ ಹೇಳ್ಬಿಟ್ಟು ವಾಪಸ್ ಕರ್ಕೊಬಂದ್ಬಿಟ್ಟಿದ್ದೆ. ಆಮೇಲೆ ಸರ್ಪ್ರೈಸಾಗಿ ನಾನೇ ಹೋಗಿ ತಗೊಬಂದ್ಬಿಟ್ಟೆ. ಅದಕ್ಕೆ ಫಸ್ಟೇ ಸೈಜ್ ಎಲ್ಲ ನೋಡ್ಕೊಂಡು ಹೋಗಿ ತಗೊಬಂದೆ. ನಾಳೆ ಹಾಕೋ.
ಪ್ಯಾಕೆಟ್ ಯಾಕೆ ತೆಗ್ದೆ?
ಪ್ಯಾಕೆಟ್ ತೆಗ್ದಿಲ್ಲ, ಅದು ಆ ಥರ ಸಿಕ್ಕಿಲ್ಲ, ಬೇರೆ ಥರ. ಚಾಕ್ಲೇಟ್.
Heartless guys.
ಏನಕ್ಕೆ ಇದು ಕೊಟ್ಟಿದ್ದು ಅಂದ್ರೆ, ಏನೇ ಒಂದು ಶುಭಾರಂಭ ಮಾಡ್ಬೇಕಾದ್ರೂ ಬಾಯಿ ಸಿಹಿ ಮಾಡ್ಕೊಳ್ಳಿ ಅಂತ. ಸೊ ಕಾಲೇಜಿಗೆ ಹೋಗ್ತಾ ಇದ್ದಾನೆ, ಹೈಸ್ಕೂಲ್ ಬಿಟ್ಬಿಟ್ಟು ಇವಾಗ ಕಾಲೇಜ್ಗೆ ಹೋಗ್ತಿದ್ದಾನೆ, ಅದಕ್ಕೆ ಬಾಯಿ ಸಿಹಿ ಮಾಡ್ಕೊಂಡು ಕಾಲೇಜ್ಗೆ ಹೋಗ್ಲಿ ಅಂತ. ಓಕೆನಾ? ಬೇರೆ ಸಿಕ್ಕಿಲ್ಲ, ಅದಕ್ಕೆ ಇದನ್ನೇ ತಗೊಂಡಿದ್ದು. ಇದು ಅವನಿಗೆ ಹೇಳ್ಬಿಟ್ಟೆ ತಗೊಂಡ್ ಬಂದಿದ್ದು ಗೈಸ್, ಬಟ್ ಪ್ಯಾಕ್ ಮಾಡಿದಿ ಅಂತ ಗೊತ್ತಿರ್ಲಿಲ್ಲ. ಗೊತ್ತಿಲ್ಲ ಏನಂತ ಓಪನ್ ಮಾಡಿ ನಾನು ಮರ್ತೋಗ್ಬಿಟ್ಟಿದ್ದೀನಿ.
ಏನಿದು? ಏ, ಏರ್ಪೋರ್ಟ್ಸು.
ಯಾವಾಗ್ಲೂ ಕೇಳ್ತಾ ಇದ್ದ, ಅದಕ್ಕಂತ ಕೊಡ್ಸಿದ್ದೆ. ಇಷ್ಟ ಆಯ್ತಾ?
ಓಪನ್ ಮಾಡು. ಬೇಡ, ಬೆಳಗ್ಗೆ ಓಪನ್ ಮಾಡು. ಇಲ್ಲ, ಇವಾಗೆ ಓಪನ್ ಮಾಡು.
ಆಮೇಲೆ ನೆಕ್ಸ್ಟ್ ಇದೇನು ಬಿಡು, ಒಳಗಡೆ ಇರುತ್ತೆ. ಡಮ್ಮಿ ಅಂತ ತಗೊಬಂದಿಲ್ಲ, ಒರಿಜಿನಲ್ಲೇ. ಇಷ್ಟ ಆಯ್ತಾ?
ಸೂಪರ್.
ಬ್ಲ್ಯಾಕೇ ತಗೊಬಂದೆ. ಇಷ್ಟ ಆಯ್ತಾ?
ಓಕೆ.
ಎಷ್ಟನೇದದು? 1, 2, 3, 4, 5, 6, 7, 8, 9, 10ನೇದು. 11, 12, 13, 14, 15, 16, 10ನೇದಲ್ಲ?
ಇದೇನು? ಇದೇನಿದು?
ಓಪನ್ ಮಾಡಿ.
ಸೆಂಟು.
ಸೂರತಲ್ಲಿ ಕೇಳಿದ್ದಲ್ಲ, ಕೊಡ್ಸಮ್ಮ ಕೊಡ್ಸಮ್ಮ ಅಂತ.
ಅಯ್ಯೋ, ಓಪನ್.
ಅದು ಹೆಂಗೆ ಓಪನ್ ಮಾಡೋದಂದರೆ ಈ ಥರ ಹಿಂಗೆ ಇಟ್ಕೊಂಡಿದ್ದ ಅದೇ ಓದ್ತದೆ ಒಳಗಡೆ.
ಆಯ್ತು ಕೊಡು, ಎಷ್ಟು ಬರ್ತದೆ?
ನೆಕ್ಸ್ಟ್ ಗಿಫ್ಟು
ಇದು ಓಪನ್ ಆಗುತ್ತೆ.
ಇದು
ಇದು
ಹೊಡ್ಕೋ,
ಬೇಡ, ನಾಳೆ. ಏನದು?
ಓಪನ್ ಮಾಡು. 11ನೇ ಗಿಫ್ಟ್.
I,
I ಅಂತೆ
ಉಂಗ್ರ.
ತೋರ್ಸಲ್ಲ ಕ್ಯಾಮ್ರಾಗೆ. ಪೂಜೆ ಮಾಡಿಬಿಟ್ಟು ತೊಗೊಂಡು ಬಂದಿದ್ದೀನಿ ಗೈಸ್. ಹ್ಯಾಪಿ ಬರ್ಡೇ ಮಗನೇ,
Thank you.
Happy birthday. ನಿನ್ನ ಜೀವನ ಯಾವತ್ತೂ ಚಿನ್ನದ ಥರನೇ ಇರಲಿ. ಹ್ಯಾಪಿ ಬರ್ಡೇ. 12ನೇ ಗಿಫ್ಟ್. ಬಂಗಾರದಂಥ ಜೀವನ ನಿಂದಾಗಲಿ.
ಚಿನ್ನದ್ದು.
ಎಸ್, ನಾನು ಡೂಪ್ಲಿಕೇಟ್ ಅನ್ಕೊಂಡ. ಇಷ್ಟ ಆಯ್ತಾ? ಅವನಿಗೆ ಮಾತೇ ಬರ್ತಾ ಇಲ್ಲ ಗೈಸ್, ಅಳು ಬರ್ತಾಯ್ತಾ? ಹಾಕ್ತೀನಿ. ಎಕ್ಸ್ಪೆಕ್ಟ್ ಮಾಡಿದ? ನನ್ನ ಮಗ ಯಾವಾಗಲೂ ಬಂಗಾರದ ಮನುಷ್ಯನ ಥರ ಇರಬೇಕು. ಅಂದರೆ ಬಂಗಾರ ಹಾಕೊಂಡ್ರೆ ಬಂಗಾರದ ಮನುಷ್ಯನ ಥರ ಅಲ್ಲ, ನಂಗೊಂದು ಆಸೆ ಇತ್ತು ಕೊಡಿಸ್ಬೇಕಂತ. ಏನಿತ್ತು?
ಹ್ಞೂ,
ಹ್ಯಾಪಿ ಬರ್ತ್ಡೇ ಮಗನೇ. ಆಮೇಲೆ ತೋರ್ಸ ಗೈಸ್. ದೃಷ್ಟಿ ಆಗಬಾರ್ದು ಅಂತ ಎಲ್ಲ ಬ್ಲ್ಯಾಕಲ್ಲೇ ಮಾಡಿಸಿದ್ದೀನಿ. ಅವನಿಗೆ ಬ್ಲ್ಯಾಕ್ ಅಂದ್ರೇ ಇಷ್ಟ, ಅದಕ್ಕೋಸ್ಕರ ಆನೆ ಬಾಲದ್ದು. ಚೆನ್ನಾಗಿದೆಯಾ ಇಲ್ವಾ ಅಂತ ಕಮೆಂಟ್ ಮಾಡಿ. ಇಷ್ಟ ಆಯ್ತಾ ಮಗನೇ?
ಸೂಪರ್.
<laughs>
ಇಲ್ಲ, ಇವಾಗ ಬೇಕು.
ಇಲ್ಲ, ಇದು ಇದಾದ್ಮೇಲೆ ಅದು.
ಇಲ್ಲ, ಅದೇ ಬೇಕು.
ಹ್ಞೂ, ಇದಾದ್ಮೇಲೆ ಅದನ್ನು ಕೊಡ್ಬೇಕಾಗಿರೋದು. ಓಕೆ, ನನ್ನ ಗಿಫ್ಟ್. ಹ್ಯಾಪಿ ಬರ್ತ್ಡೇ ಮಗನೇ. 13ನೇದು ತೋರ್ಸಲ್ ಕ್ಯಾಮ್ರಾ.
ಚೆನ್ನಾಗಿದೆ.
ಎಲ್ಲಿ ಚೆನ್ನಾಯ್ತಲ್ಲ?
ಹ್ಮ್.
And
ಅಮ್ಮ.
<laughs>
ಇದೇನು? ಅರ್ಧ ಗೊತ್ತಾ ಏನಾದರೂ ಐತಾ ಅರ್ಧ ಗೊತ್ತಾ?
ಏನಿಲ್ಲ ಅರ್ಧಕ್ಕೂ. ಇಷ್ಟೆಲ್ಲ ಕೊಡ್ಸಿದ್ ನನ್ನ ಮಗನ್ಗೆ ಯಾರು ಕಣ್ಣು ಬೀಳ್ಬಾರ್ದು, ಮತ್ತೆ ಕಾಲೇಜ್ಗೆ ಹೋಗ್ತಿದ್ದಾನೆ ಯಾವ ಹುಡುಗಿ ಕಣ್ಣು ಬೀಳ್ಬಾರ್ದು ಅಂತ ಅಂದ್ಬಿಟ್ಟು ಕಪ್ಪು ದಾರ ತಗೊಂಡ್ ಬಂದಿದ್ದೀನಿ ಗೈಸ್, ಖಾಲಿ ಕಟ್ಟಕ್ಕೆ. ಇದು ಬೆಳಗ್ಗೆ ಪೂಜೆ ಮಾಡಿಸ್ಬಿಟ್ಟು ಕಟ್ತೀನಿ ತಗೋ, ಯಾವತ್ತೂ ಕಿತ್ತಾಕ್ಬೇಡ, ಕಟ್ತೀನಿ ಬೆಳಗ್ಗೆ ಆಯ್ತಾ?
ಹ್ಮ್. ಅಮ್ಮ.
15ನೇ ಗಿಫ್ಟ್.
ಫೋರ್ ಕವರ 16 ಪ್ರೋ ಅದು.
ಸುಮ್ಮನೆ ತಗೊಂಬಂದಿರೋದಷ್ಟೇ ಅದು, ಅವನ ಫೋನ್ಗೆ ಹಾಕೊಂಡ್ಲಿ ಅಂತಂದ್ಬಿಟ್ಟು. ಅವನಿಗೆ 16 ಪ್ರೋ ಫೋನ್ ಕೊಡ್ಸು ಕೊಡ್ಸು ಅಂತಿದ್ದ, ಪೌಚ್ ಆದ್ರೂ ಕೊಡ್ಸೋಣ ನೋಡ್ಬಿಟ್ಟು ಖುಷಿ ಬೀಳಲಿ ಅಂತ.
ಏನೋ ಕೊಡಿಲ್ಲಿ.
ಮುತ್ಕೊಡು. ಇನ್ನೊಂದು. ಅವನು ತುಂಬಾ ದಿವಸದಿಂದ ಆಸೆ ಇಟ್ಕೊಂಡಿದ್ದ ಗೈಸ್.
ಚಾಕ್ಲೇಟು ಚಾಕ್ಲೇಟ್ ಇದು.
Happy 16 Pro happy birthday ಮಗನೇ.
ಓಪನ್ ಮಾಡ್ಲಾ?
Congratulations once again, happiest birthday ಮಗ. ಆನ್ ಮಾಡಿ ಅಲ್ಲಿ ತೋರಿಸು. ಕ್ಯೂಟಾಗಿ ಚೆನ್ನಾಗೈತಲ್ಲ
ಕೈ ನಡುಗ್ತಾ ಇತ್ತು ನಂದು.
ಫೋಟೋ, ಸಖತ್ತಾಗೈತೆ.
ಹ್ಯಾಪಿ ಬರ್ತ್ಡೇ ಚಾಮು, ರ್ಯಾಂಕ್ ಬಂದ್ರೆ ಗಾಡಿ ಕೊಡಿಸ್ತೀನಿ.
Happy birthday Cham, you are my best study partner. ಈ ಜೆನ್ಜಿ ಜನರೇಷನ್ ಅಲ್ಲೂ ಇಷ್ಟು ಡೆಡಿಕೇಟೆಡ್ ಆಗಿ, ಫೋಕಸ್ಡ್ ಆಗಿ ನೀನ್ ಹಾರ್ಡ್ ವರ್ಕ್ ಮಾಡ್ತಿದ್ಯಾ. ನಿನ್ ಫ್ಯೂಚರ್ ಚೆನ್ನಾಗಿರುತ್ತೆ. ನಾನು ನಿನ್ಗೆ ಯಾವಾಗ್ಲೂ ಗೈಡ್ ಮಾಡ್ತಾ ಒಂದು ಸಿಸ್ಟರ್ ಆಗಿ, ಬೆಸ್ಟ್ ಫ್ರೆಂಡ್ ಆಗಿ ಯಾವಾಗ್ಲೂ ಇರ್ತೀನಿ. Once again, happy birthday, Cham.
Wish you many more happy returns of the day, Chamu.
Happy birthday Chamu ಅಣ್ಣ, ಬೇಗ IAS ಆಗು.
Happy birthday, Chamu.
Happy birthday Chamu, ಚೆನ್ನಾಗಿ ಓದ್ಕೋ, ಒಳ್ಳೆ ಕಾಲೇಜ್ ಸೇರು.
ಹೇ ಮಚ್ಚ,
Birthday. Happy birthday Samu.
Hi Jeevan, ಹುಟ್ಟುಹಬ್ಬದ ಶುಭಾಶಯಗಳು. ಯಾವಾಗಲೂ ನಗ್ನಗ್ತಾ ಚೆನ್ನಾಗಿರು ಚಿನ್ನ. Once again, happy birthday.
Wish you many more happy returns of the day, Jeevan. God bless you. All the best.
Hi Jeevan, happy birthday.
Jeevan, wish you many more happy returns of the day.
Happy birthday Jeevan. ಆ ದೇವ್ರು ನಿಮ್ನ ಯಾವಾಗ್ಲೂ ಖುಷಿ ಖುಷಿಯಾಗಿಟ್ಟಿರ್ಲಿ. Lots of love.
Hi Jeevan, wish you happy birthday.
Jeevan, happy birthday.
ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಜೀವನ್. 100 ವರ್ಷ ಆಯುಷ ಆರೋಗ್ಯ ಕೊಟ್ಟು ದೇವರು ನಿಮ್ಮನ್ನ ಕಾಪಾಡ್ಲಿ. ಒಳ್ಳೇದಾಗ್ಲಿ.
Jeevan, happy birthday.
ಮತ್ತೊಮ್ಮೆ ಯಾರೆಲ್ಲ ವಿಶ್ ಮಾಡಿದ್ರಿ ಅವ್ರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. Once again, many more happy returns of the day ಮಗನೆ. ನಾನಂತೂ ಅವನು ಫೋನು ಓಪನ್ ಮಾಡಬೇಕಾದ್ರೆ ಅವನ ರಿಯಾಕ್ಷನ್ ನೋಡಬೇಕು ಅಂತ ಕಾಯ್ತಾ ಇದ್ದೆ. ಹೆತ್ತೋರ್ಗೆ ಅದೇ ಅಲ್ವಾ ಬೇಕಾಗಿರೋದು, ಮಕ್ಕಳು ಖುಷಿಯಾಗಿರಬೇಕು, ಸಂತೋಷವಾಗಿರಬೇಕು, ಆ ಥರ ಬಯಸ್ತಾರಲ್ವ, ಬೇರೆ ಇನ್ನೇನು ಬಯಸ್ತಾರೆ ಹೇಳಿ. ನಾನು ಕೂಡ ಅದಕ್ಕೆ ಅವ್ನ ಖುಷಿ ನೋಡ್ಬೇಕಂತಾನೆ ಅವ್ನಿಗೆ ಇಷ್ಟಪಡ್ತಾ ಇದ್ದಿದ್ದು ಮೊಬೈಲ್ನ ನಾನು ಅವ್ನಿಗೆ ಹೇಳ್ದೇ ಸರ್ಪ್ರೈಸಾಗಿ ತೊಗೊಬಂದೆ. ಸೊ ಈ ಒಂದು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗೈಸ್. ವಿಡಿಯೋ ಯಾರಿಗಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ guys. Thank you so much. Bye.